ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿ.
ಸರ್, Chevrolet Tavera ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಹಾಂ ಸರ್.
ಹಲೋ.
ಹಾಂ, ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಸರ್, 2006 ರೀ.
ಓನರ್ ಎಷ್ಟಾಗಿದ್ದಾರೆ?
ಆರನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ 3 ತಿಂಗಳು ಅದಾವ ರೀ. FC passing ಇನ್ನೂ 26 ಮಟ ಐತಿ.
ಲೋನ್ ಇದೆ ಗಾಡಿ ಮೇಲೆ?
ಏನಿಲ್ಲ ರೀ, ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನು ಒಂದು ಚಿಲ್ಲರ ಒಂದರ ಮ್ಯಾಗ ಆಗಿರ್ಬೋದು.
ಟೈರ್ ಕಂಡೀಷನ್?
80% ಅದಾವ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ.
ಫೀಚರ್ಸ್ ಏನು ಗಾಡಿ?
ಸರ್, 180 ಹೇಳತ್ತೇವ್ರಿ, 1.5 ಮಟ ಬಂದ್ರೆ ಕೊಡ್ತೇವೆ.
ಒಂದೂವರೆ?
ಹಾಂ.
ಇದು ಒಳಗಡೆ ಏನು ಹಾಕ್ಸಿದ್ರ?
ನಾರ್ಮಲ್ ಐತ್ರಿ ಎಲ್ಲ. ಪವರ್ ಇಲ್ಲ, ಪವರ್ ಸ್ಟೇರಿಂಗ್ ಐತಿ. ಗಾಡಿ ಮೆಕ್ಯಾನಿಕಲ್ದಾಗ ಏನ್ ಕೆಲಸ ಇಲ್ರಿ. ಮೈನರ್ ಡೋರ್ ಸೆಟ್ಟಿಂಗ್ ಮಾಡ್ಕೋಬೇಕು.
ಎಷ್ಟು ಕೊಡ್ತಿದೆ ಮೈಲೇಜು?
ಸರ್, ಕೊಡ್ತದ್ರಿ ಒಂದು 16ರಿಂದ ಒಂದು 18ರ ಮಟ.
ಡೆಂಟು ಸ್ಕ್ರಾಚಸ್ ಏನಿಲ್ವಾ?
ಏನ್ ಡೆಂಟ್ ಗಿಂಟ್ ಅದು ಏನಿಲ್ಲ.
ಲೊಕೇಶನ್ ಗಾಡಿ ಇರೋದು?
ಬೆಳಗಾವ್ ಡಿಸ್ಟಿಕ್, ಚೆನ್ನಮ್ಮ ಕಿತ್ತೂರು, ಬಾಯ್ಲಂಗ.
ಬೈಲಹೊಂಗಲ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
180.
180?
ಹಾಂ.
180 ಫೈನಲ್ ಅಣ್ಣ?
1.5 ಮಟ ಸರ್.
ಒಂದೂವರೆ. ಮಾಡಲ್ ಎಷ್ಟು? 2006 ಮಾಡಲಿದೆ?
ಹಾಂ. ಹಾಂ, ಆರು.
ಓನರ್ ಆರು ಓನರ್ ಆಗಿದ್ದಾರೆ. ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಮಾಡಿ ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ.